ಈ ನಮ್ಮ ನೆಗಣ್ಣಿ ಇಲ್ವಾ ಇವ್ವ, ತವ್ರ ಮನೆಗೆ ಹೋಗ್ಯಾಳ, ನಾಳೆ ಬರ್ತಾಳ. ಅಲ್ಲಿವರೆಗೆ ಆರಾಮಿಲ್ಲ, ಒಂದ್ ಸ್ವಲ್ಪ ಆರಾಮಾರ ಮಲ್ಕೋಬಹುದು ನಾನು. ಇಲ್ಲ ಅಂತಂದ್ರ ನಾಯಿಗತೆ ಮಾಡ್ಬಿಡ್ತಾಳ ನೋಡ್ ನಂಗೆ. ಒದ್ರ ಬಿದ್ದಂಗ ಅದಾಳ. ಆ ಹುಂಚಿ ಗಿಡದಾಗಿರೋ ದುರ್ಗವಾಗ್ಯಾಳ ನೋಡ್ ಹಂಗ. ಆರಾಮಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳಂಗಿಲ್ಲ. ಎಷ್ಟು ತ್ರಾಸ ಐತಿ, ಮೈ ಬೆಚ್ಚಗೆ ಆಗೈತಿ, ಸುಡಾತೈತಿ, ಜ್ವರ ಬಂದಂದ್ರೂ ನಂಬಂಗಿಲ್ಲ ಅಂತ ಹುಚ್ಚು ಮೊಸಡಿಕದ ಆಕಿ. ಅವ್ವ, ಮೊದ್ಲು ಮೈ ಬೆಚ್ಚಗಾಗೈತಿ ನಂದು, ನಾಳೆವರೆಗೆ ಆರಾಮ ಆಗ್ಬೇಕಪ್ಪ ದೇವ್ರಿ. ಇಲ್ಲ ಅಂತಂದ್ರ ಆಕಿ ನನಗೆ ಎಲ್ಲಾ ಕೆಲಸದ ಜೊತೆ ಸರಗಟ್ಕೊಂಡು ನಿಗ್ರಿಸಿ ನೀರ್ ಹೊಯ್ತಾಳ. ಅತ್ತಿಯರ ಅತ್ತಿಯರ ಎಲ್ಲಿದ್ದೀರಿ ನೀವು? ಆ ಹೊರಗೆ ಬರ್ರಿ ಅವ್ರ ಲಗುನ. ಯಾಕ ಏನು ನಾಳೆ ಬರ್ತೇನಂದಿದ್ದೇಕಿ ಇವತ್ತೇ ಬಂದಿಲ್ಲ ಯಾಕೆ? ಏನಾತ, ಆರಾಮದಿ ಇಲ್ಲ? ಅವ್ವ, ಈಕಿ ನಾಳೆ ಬರ್ತೇನಂದಿದ್ಲ, ಈಗ ಬಂದ್ಲಲ್ಲ. ಯವ್ವ, ನನಗೆ ಕೆಲಸಕ್ಕ ಮಾಡಾಕರ ಆಗುದಿಲ್ಲ, ಈಕಿ ಸರ್ಗಟ್ಕೊಂಡ ನನಗ ತಲೆ ಹಿಡಿಸ್ತಾಳವ ಯವ್ವ. ಅತ್ತಿಯರ, ಈಕೇನ್ರಿ ರಾಣಿಗತೆ ಮಕ್ಕೊಂಡಾಳ, ನೀವೇನ್ ಅಡಿಗೆ ಮನೆ ಕೆಲಸ ಮಾಡತ್ತಿರನ? ಅಲ್ಲೇ ಹಂಗ್ಯಾಕ ದರ ಬಡದವ್ರ ಗತಿ ಮಾಡತ್ತಿ ನೀನು? ಇಂಥ ಬಿಸ್ಲಾಗ ಬಂದಿ, ಒಂದ್ ಸ್ವಲ್ಪ ಸಮಾಧಾನ ತಗೋ. ಈಗ ಏನ್ ಕೆಟ್ಟ ಬೇನ್ ಬಂದೈತೆ ಅಂತ ಮಕ್ಕೊಂಡಾಡ್ರಿ ಅದು ಆರಾಮ್ಸೆ. ನೋಡ್ರಿ, ಬಂದಿಷ್ಟು ಜೋರಾಗಿ ನಾಯಿ ಒದ್ರಂಗ ಒದ್ರಾತೀನಿ, ಈಗ ಎದ್ದು ಕುಂತ ಮಳ್ಳಿಗತೆ. ಅಕ್ಕ, ಅದ ನಂಗ ಜ್ವರ ಬಂದಿತ್ತವ ನಿನ್ನಿಂದ. ಅಕ್ಕ, ಏನು ಕೆಲಸ ಮಾಡಕ್ ಆಗ್ಲಿಲ್ಲ, ಅಡ್ಗಿ ಮನ್ಯಾಗ ತಲೆ ತಿರುಗಿ ಬಿದ್ದೆ. ಅತ್ತಿಯವರು ಹೋಗ್ಬಾ ಮಕ್ಕೋ ಒಂದಿಟ್ಟು ಅಂದಿದ್ರು, ಈಗ ಬಂದ್ ಮಕ್ಕೊಂಡಿದ್ದೆ. ನೀ ಬರೋದಕ್ಕ ಮಲ್ಕೊಂಡಿದ್ದೆ ನೋಡ್ಬಾ, ಒಂದ್ ಈಟ್ ಒಂದ್ ಜಂಪ್ ನಿದ್ದೆ ಹತ್ತಿದಂಗ ಆಗಿತ್ತು, ನೀ ಬಂದಿ. ನಿನ್ನ ಪುರಾಣ ಕತಿ ಪ್ರವಚನ ಕೇಳಕ್ ಬಂದೇನ ಅಂತಿಕೊಂಡೇನ? ಮೆತ್ತಗ ಮಳ್ಳಿಗತೆ ನಾಟಕ ಮಾಡಿದ್ರ ನಾ ನಂಬಿಡ್ತೇನೆ ಅಂತಿಕೊಂಡೇನ? ಅತ್ತಿಯವರು ನಂಬೋದು, ನಾನಂತೂ ನಂಬೋದಿಲ್ಲ. ನೋಡ್ವಾ, ಈಗ ಅತ್ತಿಯವರು ಕೆಲಸ ಮಾಡತ್ತಾರ, ಆದಷ್ಟು ನೀ ಮಾಡು, ಆರಾಮ ಆದ್ಕೊಳ್ಳೆ. ನೀ ನೀ ಮಾಡೋ ಕೆಲಸ ಎಲ್ಲ ನಾನು ಒಂದೆರಡು ದಿನ ನೀ ರೆಸ್ಟ್ ತಗೋ, ನಾ ಎಲ್ಲ ಮಾಡ್ತೀನಿ. ಹ್ಞೂ ಮಾಡಿ ಕುಂದ್ರಿಸಿ ಕೂಡ ಹಾಕ್ತೇನೆ ನನಗೆ. ನನಗೆ ಇನ್ನೂ ತಲೆ ಕೆಟ್ಟಿಲ್ಲ. ನಿನ್ ಪಾಲಿನ ಏನ್ ಕೆಲಸ ಐತಲ್ಲ, ಎದ್ದ ನೀ ಕೆಲಸ ಮಾಡಿ ಮಲ್ಕೊಂಡ್ರ ಮಾಡ್ಕೊ, ಉಳ್ಳಾಡ್ಯಾರ ಉಳ್ಳಾಡು. ನನಗೇನ್ ಹೇಳ್ತಿ ಅದನ್ನ? ಏ ಹಂಗ್ಯಾಕ್ ಮಾಡತ್ತಿ ನೀನ? ಈಗ ಆರಾಮಿಲ್ಲ ಅಂದ್ರೆ ಅಷ್ಟೇ ಕಡಾತಿ. ಅತ್ತಿಯರ, ನೀವು ಸುಮ್ಮನೆ ಇರ್ರಿ. ನೀವ ಯಾರ್ದು ಹಂಚ್ಕೊಟ್ಟಿಲ್ಲ ಕೆಲಸ, ಆಕಿನ ಪಾಲಿನ ಅಕ್ಕಿ ಮಾಡ್ಬೇಕು, ನನ್ನ ಪಾಲಿನ ನಾ ಮಾಡ್ಬೇಕು. ಆರಾಮಿಲ್ಲ ಅಂತೇಳಿ ನಾಟಕ ಮಾಡತ್ತಾಳಕಿ, ನಿಮಗೇನು ಗೊತ್ತು? ಏ ಏ ಅಡ್ಗಿ ಮನ್ಯಾಗ ತಲೆ ತಿರುಗಿ ಬಿದ್ದಿದ್ ನಾನ ನೋಡಿದೆ, ಮೈ ಸುಡಾತಿತ್ತು. ಅತ್ತಿಯರ, ಆಕಿ ಮಾಡೋ ನಾಟಕ ನೀವು ನಂಬೋದು, ನನಗೆ ನಂಬಕ್ ಆಗುದಿಲ್ಲ. ಹೇಳ್ತೀನಿ, ಎದ್ದು ಕೆಲಸ ಮಾಡ್ಬೇಕಂದ್ರೆ ಮಾಡ್ಬೇಕು. ಏನು ನಿಮ್ಮ ಮುದ್ದಿನ ಮಗಂದ ಮುದ್ದಿನ ಸೊಸಿ ಅಂತ ಹೇಳಿ ಬರೀ ಆಕಿಗೆ ಪ್ರೀತಿ ಮಾಡ್ತಿರಲ್ಲ, ನಾ ಏನ್ ಹೇಳ್ಬಾರ್ದು ಹೇಳಿ? ಮಾಡೋ ಕೆಲಸ ಮಾಡಿ ಮಕ್ಕೋವ ಅಂತ ಅಂತ ಅಂತಂದ್ರೆ ಎಷ್ಟು ತ್ರಾಸ ಆಕೈತಿ ನಿಮಗೂ, ತ್ರಾಸ ಆಕೈತಿ, ಆಕಿಗೂ ತ್ರಾಸ ಆಕೈತಿ. ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬಣ್ಣ ಹಚ್ಚೋದು ಬಿಡ್ರಿ ಅತ್ತಿಯರ ನೀವು. ದೊಡ್ಡ ಮಗಗೂ ಕಿಮ್ಮತ್ತಿಲ್ಲ, ದೊಡ್ಡ ಸೊಸಿಗೂ ಕಿಮ್ಮತ್ತಿಲ್ಲ. ನಾವ್ ಯಾರು ಕಣ್ಣಾಗ ಕಾಣೋದಿಲ್ಲ. ನಾನು, ನನ್ನ ಗಂಡ, ನನ್ನ ಮಕ್ಕಳು. ಬರೀ ಏನಂದ್ರು ಸಣ್ಣ ಸೊಸಿ, ಸಣ್ಣ ಮಗ, ಸಣ್ಣ ಮೊಮ್ಮಕ್ಕಳು, ಇವ್ರ ನೋಡಿ ನಿಮಗ. ನಾವೆಲ್ಲ ಮನ್ಯಾಗಿದ್ದು ಹೊರಗಿನವ್ರು ಆಗ್ಬಿಟ್ಟೇವಿ. ಅಲ್ಲ, ಎಲ್ಲಿ ಹೋಯ್ತು, ಎಲ್ಲಿ ಹಚ್ಚತಿ ನೀನು? ಮತ್ತೇನ್ ಹೇಳ್ಬೇಕ್ರಿ? ಮ ಏನ್ ಜ್ವರ ಬಂದ್ಕೊಳ್ಳೇನಿ, ಏನ್ ಕೆಲಸ ಮಾಡಕ್ಕಾಗಂಗಿಲ್ಲನ? ಒಬ್ಬಂಟಿಗಾರ ಹೆಂಗ್ ಹೆಂಗ್ ಮಾಡ್ಕೊಂತಾರ್ರಿ? ಎಲ್ಲ ಮಾಡ್ಕೊಂತಾರ ಇಲ್ರಿ ಅವ್ರು. ಒಬ್ಬಂಟಿಗಾರದ್ ಏನ್ ಹೇಳ್ತಿ, ಹೆಂಗಿದ್ರು ಮಾಡ್ಕೋಬೇಕು ಅವ್ರು. ನಮ್ಮ ಮನ್ಯಾಗ ಹಂಗಲ್ಲಲ್ಲ. ನೀನು ಬಂದಿ, ಚಲೋ ಆತ್ ಬಂದಿದ್ದ. ನಾನು ಅದೇನಿ ಮಾಡ್ಕೋಬೇಕು. ಆರಾಮಿಲ್ದಾಗ ಒಬ್ರಿಗೊಬ್ರು ಆಗ್ಬೇಕು. ದೊಡ್ಡಕಿ ದೊಡ್ಡ ಸೊಸೆ ಅದಿ ನೀನು, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ದೊಡ್ಡ ಮನಸ್ಸಿರ್ಬೇಕು. ಹಾ, ದೊಡ್ಡಕಿಗೆ ದೊಡ್ಡ ಮನಸ್ಸಿರ್ಬೇಕ್ರಿ. ಸಣ್ಣಕಿಗೆ ಸಣ್ಣ ಬುದ್ಧಿ ಐತಿ, ಸಣ್ಣ ಗುಣ ಐತಿ, ಅದ್ ಯಾರಿಗೂ ಕಣ್ಣಾಗ ಕಾಣಂಗಿಲ್ಲ. ನಾ ಮಾತಾಡೋದಷ್ಟ ಎಲ್ಲಾರ್ಗಿ ಕಣ್ಣಾಗ ಒತ್ತತೈತಿ.
ಇದ್ದಿದ್ದ ಇದ್ದಿದ್ದಂಗೆ ಹೇಳ್ತೇನೆ ನೋಡು, ಎಲ್ಲರಿಗೂ ಸಿಟ್ಟು ಬರ್ತೈತಿ. ಅಕ್ಕ, ನಾನು ಏನು ಕೆಲಸ ಮಾಡ್ಬೇಕಲ್ಲವ, ನಾ ಮಾಡ್ತೇನೆ ತಗೋ. ನಿಂದೊಂದು ಎರಡು ಅಕ್ಕಿ ಕಾಳು ಕಮ್ಮಿ ಇದ್ವನ? ಅದೇನೋ ಅಂತಾರಲ್ಲ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅನ್- ಅಂದಿದ್ರಂತ, ಹಂಗಾತ್ ನಿಂದ. ನಾನು ನಾಳೆ ಬರ್ತೇನೆ ಅಂದಿದ್ದೆ, ಇವತ್ತು ಬಂದೆ ನೋಡು, ಅಡ್ಡಾಗ್ಬಿಟ್ಟೆ ನಾನು ನಿಮ್ಮಿಬ್ರಿಗಿನೂ. ಏನು ಮಾತಾಡ್ತಿ, ಬಾಯಿ ಐತಿ ನ್ಯಾಲ್ಗೆ ಐತಿ ಅಂತೇಳಿ ಬಾಯಿ ಬಂದಿದ್ದೆ ಮಾತಾಡ್ತಿಲ್ಲ. ನಿನ್ ಮನಿ ನೀ ಯಾವಾಗರ ಬಾ, ಯಾವಾಗರ ಹೋಗು. ಹೌದಾಡ್ರಿ ಅತ್ತಿಯರ, ನಿಮ್ದು ಗೊತ್ತೈತಿ ನನಗೆ. ನೀವಿಬ್ರು ಆರಾಮಿದ್ರಿ ನಾ ಎಲ್ಲಾರ್ದಾಗ ಮನ್ಯಾಗ. ಈಗ ನಾ ಬಂದೆ ನೋಡು, ಅಡಚಣೆ ಆತು ಇಬ್ರಿಗಿನೂ. ನಾ ಎಲ್ಲದಕ್ಕೂ ಪ್ರಶ್ನೆ ಕೇಳ್ತೇನೆ ನೋಡು, ನಾನು ಕೆಟ್ಟಕ್ಕೆ ಬಿಡ್ತೇನೆ. ಮನ್ಯಾಗಿನವ್ರಿಗೆ ಕೆಟ್ಟಕ್ಕಿನಿ, ಮಂದಿಗೂ ಕೆಟ್ಟಕ್ಕಿನಿ. ಅಕ್ಕ, ನಾನೀಗ ಏನ್ ಮಾಡ್ಲಿವ, ಯಾಕೆ ಜಗಳ ಆಡ್ತಿ? ಏ ಬಾಯಿ ಮುಚ್ಕೊ ನೀನು, ಎಲ್ಲ ಜಗಳ ಹತ್ತಿದ್ದು ನಿನ್ಲಿಂದಾನ. ನೀ ಬರೋಕ್ಕಿಂತ ಮುಂಚೆ ಅತ್ತಿಯರು ನನ್ನ ಮೇಲೆ ಎಷ್ಟು ಜೀವಿದ್ರು. ನೀ ಎಂತ ಬಂದಿ ನೋಡು ಮನೆಗೆ, ಅವತ್ತಿಂದ ಬರೀ ಸಣ್ಣ ಸೊಸಿನ ಬಾಯಾಗ ಬರ್ತೈತಿ, ನಿನ್ನ ಕಣ್ಣ ಕಾಣ್ತಿ ಅವ್ರಿಗೆ. ಈಗ ನಾ ಏನ್ ಮಾಡ್ಲಕ್ಕ? ನನ್ನ ತಲೆ ಮೇಲೆ ಬಂದ ಮೆಣಸಿನ್ರಿ. ಯಾಕೀಗ ಆರಾಮಿಲ್ಲ ಅಂತಿ, ಏನೇನ್ ಮಾತಾಡ್ತೀನಿ ನೀನ್ ಅಂತೀನಿ ನಾನು ಹುಚ್ಚರ್ಗತೆ. ನೋಡಲೆ ನೋಡಲೆ, ನಾನು ಮಾತಾಡೋದಕ್ಕ ಅತ್ತಿಯರಿಗೆ ಹುಚ್ಚರ್ಗತೆ ಕಾಣಿಸ್ತೈತಂತ. ನಿನ್ ಸಂಬಂಧ ಹುಚ್ಚ ಅನಿಸ್ಕೋಬೇಕಾಗಿತ್ತ ಪರಿಸ್ಥಿತಿ ಮನ್ಯಾಗಿಲ್ಲ. ಅಕ್ಕ, ಮಾತಾಡಿದ್ರು ಒಂದಂತಿ, ಮಾತಾಡ್ಲಿಲ್ಲ ಅಂದ್ರು ಒಂದಂತಿಲ್ಲವ. ಹ್ಞೂ, ಮನಿ ರಾಣಿ ವಾ ನೀನು, ಮನಿ ರಾಣಿ. ಮಲ್ಕೋ ನೀ, ಉಂಡ ಆರಾಮ್ ಹಾಚಿಸ್ಕೊ ಮಕ್ಕು. ಕೇಳೋರು ಯಾರು? ನಾನು ಅದೇನಿಲ್ಲ ಮತ್ತೆ ಕೆಲಸಕ್ಕೆ ಇವಾಗ ಹೋಗ್ಯಾಕ, ಬಾಂಡೆ ತಿಕ್ಕಾಕ, ಅಡಿಗೆ ಮಾಡಕ ಎಲ್ಲಾರ ಕಣ್ಣಾಗನು ಒತ್ತಾಕತ್ ಬಿಟ್ಟೆ ನಾನು ಮನ್ಯಾಗ ಇರೋದಕ್ಕ. ಕೆಲಸ ಮಾಡಿದ್ರೆ ಮನ್ಯಾಗ ಇಟ್ಕೊಳ್ಳೋ ಪರಿಸ್ಥಿತಿ ಆಗೈತಿ ಈಗ. ಅಲ್ಲ, ನೀನು ಮನಿ ಸುಸಿ ಹಂಗ್ಯಾಕ್ ಮಾತಾಡತಿ ಅಂತೀನಿ ನಾನು. ತೀರ ಗೊತ್ತೈತೆ ಆಡ್ರಿ, ಅದನ್ನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ನಾ ಇಲ್ಲಾರ್ದಾಗ ಒಂಥರ ಇರ್ತೀರಿ, ನಾ ಇದ್ದಾಗ ಒಂಥರ ಇರ್ತೀರಿ. ನಾ ಇಲ್ಲಾರ್ದಾಗ ಇಬ್ರು ತಾಯಿ ಮಗಳ ಗತೆ ಇರ್ತೀರಿ. ಮತ್ತ ನಾ ಬಂದ ಕೂಡಲೇ ನಿಮ್ಗೆ ಇಬ್ರಿಗೂ ಅಡ್ಡಾದಂಗಾಗಿ ಮತ್ ಹಿಂಗ ಅದೇನಿ ಅನ್ನೋರ್ ಗತೆನ ಮಾತಾಡ್ತೀರಿ. ನನ್ಗೇನ್ ಗೊತ್ತಾಗಂಗಿಲ್ಲ ಅಂತಿಕೊಂಡ್ರೇನ? ಓಣ್ಯಾಗ ಎಲ್ಲಾರು ಹೇಳ್ಯಾರ. ಓಣ್ಯಾಗಿನಾರ ಮಾತ್ ನಂಬ್ತೀವೋ, ನಮ್ಮ ಮಾತ್ ನಂಬ್ತೀವೋ? ಅಲ್ಲ, ಓಣ್ಯಾಗಿನವ್ರು ಯಾಕೆ ಸುಳ್ಳು ಹೇಳ್ತಾರ? ಅವ್ವ, ನಿಮ್ಮ ಅತ್ತಿ ಎಲ್ಲ ಕೆಲಸ ಕೂಡಿಸಿ ಬಾಗಿಲು ಕಸ ಹೊಡಿಯೋದು, ನೀರ್ ಹಾಕುದು ಎಲ್ಲ ಮಾಡ್ತಾಳ, ಹುಡುಗರಿಗೆ ಅಂಗಿ ಹಾಕ್ತಾಳ, ಜಳಕ ಮಾಡಿಸ್ತಾಳ, ಡಬ್ಬಿ ಕಟ್ ಕಳಿಸ್ತಾಳ, ಎಲ್ಲ ಮಾಡ್ತೀರಂತ. ಅದ ನನ್ನ ಮಕ್ಕಳು ಸಣ್ಣ ಇದ್ದಾಗ ಏನಾರು ಮಾಡಿದ್ರೆ ನೀವು? ಮತ್ತೆ ಸಣ್ಣ ಮಗನ ಪ್ರೀತಿ ಮಗನ ಮಕ್ಕಳವು ಮಾಡ್ತೀರಿ ನೀವು. ನಾವು ನಾವು ಹೊರಗ್ನವ್ರು ನೋಡು ಆ ನಮೂನಿ ಮಾಡ್ತೀರಿ, ಹೊರಗ್ನವ್ರು ಮಾಡ್ದಂಗೆ ನಮ್ಗೆ. ಇವಾಗ ಕೈ ಮುಗಿತೀನಿ, ಸುಮ್ಮಿರು. ಎದಕ್ಕೆ ಒಟ್ಟು ಒಟ್ಟು ಹಚ್ಚಿ ಮಟ ಮಟ ಮಧ್ಯಾಹ್ನದಾಗ ಬಂದು? ಹೌದ್ರಿಪ್ಪ, ನಾವು ಮಾತಾಡೋದೆಲ್ಲ ನಿಮ್ಗೆ ಕೇಳಕ್ ಆಗುದಿಲ್ಲ. ಅದ ಸಣ್ಣ ಸೊಸಿ ಹಾಸಸ್ಕೊಂಡ್ ಮಕ್ಕೊಂಡ್ರು ಆಕಿದೆಲ್ಲ ಚಾಕ್ರಿ ಮಾಡಕ್ ಆಕೇತ್ ನಿಮಗ. ಏನಾರ ಮಾಡ್ಕೋರಿ. ನೋಡುವಾ ರಾಣಿ, ಊರ್ ಮಹಾರಾಣಿ, ಮಲ್ಕೋ ನೀನು, ಸ್ವಲ್ಪ ರೆಸ್ಟ್ ಮಾಡ ನೀನು. ಪಾಪ ಆರಾಮಿಲ್ಲ, ಜ್ವರ ಬಂದೈತಿ ನಿನಗ. ನಾವು ಬಸ್ಸಿಗೆ ಹತ್ತಿ ನಾಲ್ಕು ನಾಲ್ಕು ಬಸ್ಸಿಗೆ ಹತ್ತಿ ನಾಲ್ಕು ಬಸ್ ಇಳಿದು ಬರ್ತೇವ್ ನೋಡು, ನಮ್ಗೆ ಸುಸ್ತಾಗಂಗೇನೇ ಇಲ್ಲ. ನಮ್ಗೆ ಸುಸ್ತು ಅನ್ನೋದೇ ಇರಂಗಿಲ್ಲ ನೋಡು, ಜಗ್ಗ ಶಕ್ತಿ ಇರ್ತೈತಿ. ನಾಲ್ಕು ನಾಲ್ಕು ರೊಟ್ಟಿ ಒಂದೊಂದು ಡಬರಿ ಅನ್ನ ಉಂಟೆ ನೋಡು, ನಮ್ಗೆ ಭಾಳ ಶಕ್ತಿ ಇರ್ತೈತಿ. ನೀವು ನಾಜೂಕ ಊಟ ಮಾಡ್ತೀರಿ, ನಿಮಗೆ ಭಾಳ ಶಕ್ತಿ ಇರಂಗಿಲ್ಲ. ಹಾ, ಮಲ್ಕೋ ಬನ್ನಿ, ರೆಸ್ಟ್ ಮಾಡು. ನಮ್ಮ ಕಷ್ಟ ಮನ್ಯಾಗ ಕೇಳೋರು ಯಾರು ಇಲ್ಲಾರ್ದಂಗ ಆಗೈತಿ. ಏನ್ ಮಾತಾಡಿದ್ರು ಅತ್ತಿಯವರು ನಿನ್ ತರ್ಪಿನ ಮಾತಾಡ್ತಾರ, ನಿನ್ ತರ್ಪಿನ ಮಾತಾಡ್ತಾರ. ಅದೇನ್ ಮಾಟ ಮಾಡಿಸ್ಕೊಂಡ್ ಬಂದ ನಮ್ಮ ಅತ್ತಿ ತಲೆ ತಿಕ್ಕಿ ಏನೋ ಗೊತ್ತಿಲ್ಲ. ಹ್ಮ್ ಬರೀ ಏನಂದ್ರು ನೀ ಹೇಳಿದ್ದ ಕರೆ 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 ಅಂತಾರ. ನಾ ಏನ್ ಹೇಳಿದ್ರು ತಪ್ಪ ಅಂತಾರ ನನಗೆ. ಏನಾರ ಮಾಡ್ಕೊರಿ ಇಬ್ರು, ಓಕೆನಾ? ಸುಸ್ತಾಗೈತಿ, ನಾನು ಮಲ್ಕೋತೇನೆ, ಆಮೇಲೆ ಎದ್ದು ಊಟ ಮಾಡ್ತೇನೆ. ಯವ್ವ, ನಿನಗ ಸುಸ್ತಾಗೈತೆಲ್ಲ, ಹೋಗಿ ಮಲ್ಕೋ, ಆಮೇಲೆ ಎದ್ದು ಊಟ ಮಾಡಾತ, ಅಡಿಗೆ ಆಗೈತಿ. ಹ್ಮ್ ಏನಾರ ಮಾಡ್ತೇನೆ ತಗೋರಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.